ಬೆಂಗಳೂರಿನ ಬನಶಂಕರಿಯ ಸುಚಿತ್ರ ಫಿಲಂ ಇನ್ಸ್ಟಿಟ್ಯೂಟ್ನ ನಾಣಿ ಸಭಾಂಗಣದಲ್ಲಿ ಹಸ್ತಾವೃಕ್ಷ ಮತ್ತು ಪಿಎಸ್ ಕ್ರಿಯೇಟಿವ್ ಸೊಲ್ಯೂಷನ್ಸ್ ಮಹತ್ವಾಕಾಂಕ್ಷೆ ಯೋಜನೆಯಾದ ಹಸ್ತ ಫುಡ್ಸ್ ಲೋಕಾರ್ಪಣೆ ಮಾಡಲಾಯಿತು. ಮಲೆನಾಡಿನ ವೈಶಿಷ್ಟ್ಯತೆಯೊಂದಿಗೆ ಪ್ರಾರಂಭವಾದ ಹಸ್ತವೃಕ್ಷ ಹಲವಾರು ವಿಭಾಗಗಳಲ್ಲಿ ತನ್ನ ಛಾಪನ್ನು ಮೂಡಿಸಲು ಸನ್ನದ್ಧಗೊಂಡಿದ್ದು, ಅಧಿಕೃತವಾಗಿ ಕರ್ನಾಟಕವಲ್ಲದೆ ದೇಶದ ವಿವಿಧ ಭಾಗಗಳಲ್ಲಿ ಲಭ್ಯವಿರುತ್ತದೆ. ಆಹಾರ ತಯಾರಿಕೆಯಿಂದ ಹಿಡಿದು ಪ್ಯಾಕಿಂಗ್ ಹಾಗೂ ಕ್ವಾಲಿಟಿಗೆ ಹೆಚ್ಚು ಒತ್ತನ್ನು ನೀಡಲಾಗಿದೆ. ಸಂಪೂರ್ಣವಾಗಿ ಮಲೆನಾಡಿನ ಪದಾರ್ಥಗಳನ್ನೇ ಬಳಸಿ ಮಲೆನಾಡಿನಲ್ಲಿ ತಯಾರಾಗುತ್ತಿರುವುದು ಹಸ್ತ ಫುಡ್ಸ್ ಸಂಸ್ಥೆಯ ವಿಶೇಷ ಎಂದು ಹಸ್ತವೃಕ್ಷ ಸಂಸ್ಥೆಯ ಸಿಇಒ ಮಾಸ ಮಾನಸ ಚಿದಂಬರ್ ಕೆ ಅವರು ಸಭೆಗೆ ಮಾಹಿತಿ ನೀಡಿದರು. ಹಸ್ತವೃಕ್ಷ ಮತ್ತು ಪಿಎಸ್ ಕ್ರಿಯೇಟಿವ್ ಸೊಲ್ಯೂಷನ್ಸ್ ಡೈರೆಕ್ಟರ್ ಪವನ್ ನಾಡಿಗ್ ಅವರು ಮಾತನಾಡಿ, ಹಸ್ತವೃಕ್ಷ ಹಾಗೂ ಪಿಎಸ್ ಕ್ರಿಯೇಟಿವ್ ಸೊಲ್ಯೂಷನ್ಸ್ ಅವರ ಸಹಭಾಗಿತ್ವದಲ್ಲಿ ಹೊರಹೊಮ್ಮುತ್ತಿರುವ ಹಸ್ತ ಫುಡ್ಸ್ನ ಮಹತ್ವ ಹಾಗೂ ಸಂಸ್ಥೆಯ ಮುಂದಿನ ಕಾರ್ಯರೂಪದ ಬಗ್ಗೆ ತಿಳಿಸಿದರು. ನಂತರ ಮಾತನಾಡಿ, ಪಿಎಸ್ ಕ್ರಿಯೇಟಿವ್ ಸೊಲ್ಯೂಷನ್ಸ್ ಬಗ್ಗೆ ತಿಳಿಸುತ್ತಾ, ಒಂದು ವಿಭಿನ್ನವಾದ ಅಡ್ವರ್ಟೈಸಿಂಗ್ ಸಂಸ್ಥೆ ಪಿಎಸ್ ಕ್ರಿಯೇಟಿವ್ ಸೊಲ್ಯೂಷನ್ಸ್ ಆಗಿದ್ದು, ಇದು ದೇಶದ ಮೊದಲ ಡಿಜಿಟಲ್ ಹೈಪರ್ ಲೋಕಲ್ ಸಂಸ್ಥೆಯಾಗಿದೆ. ಇದು ಅಡ್ವರ್ಟೈಸಿಂಗ್ ಕ್ಷೇತ್ರದಲ್ಲಿ ಹೊಸ ಪರ್ವವನ್ನು ಸೃಷ್ಟಿಸಲಿದೆ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸುವುದರ ಜೊತೆಯಲ್ಲಿ ಸಂಸ್ಥೆಯ ರೆವೆನ್ಯೂ ಮಾಡೆಲ್ ಹಾಗೂ ಮುಂದಿನ ಕಾರ್ಯತಂತ್ರದ ಬಗ್ಗೆ ತಿಳಿಸಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಶ್ರೀಮತಿ ರೂಪಾ ಗುರುರಾಜ್ ಹಾಗೂ ಶ್ರೀ ರೋಹನ್ ಕುಮಾರ್ ಕುಲಕರ್ಣಿ ಅವರು ಭಾಗವಹಿಸಿದ್ದರು.